ರಾಜ್ಯದಲ್ಲಿ ಬಿಪಿಎಲ್ ಎಪಿಎಲ್ ಕಾರ್ಡ್ ರದ್ದು. ಹೊರೆ ತಪ್ಪಿಸಿಕೊಳ್ಳಲು ಸರ್ಕಾರದ ಮಾಸ್ಟರ್ ಪ್ಲಾನ್ ಎಂದು ಎಚ್ಚರಿಕೆ. ಟ್ಯಾಕ್ಸ್ ಕಟ್ಟುವವರ ಎಪಿಎಲ್ ರದ್ದು ಮಾಡ್ತೇವೆ ಎಂದ ಸಿಎಂ. ಕುಮಾರಸ್ವಾಮಿಗೆ ಕರಿಯ ಎಂಬ ಜಮೀರ್ ಹೇಳಿಕೆ ವಿಚಾರ. ಏನೇ ಪ್ರೀತಿ ವಿಶ್ವಾಸ ಇರಲಿ, ಆ ಮಾತು ಹೇಳಬಾರದಿತ್ತು. ಬಾಗಲಕೋಟೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆ. ಸ್ವಿಮ್ಮಿಂಗ್ ಪೂಲ್ನಲ್ಲಿ ಮುಳುಗಿ ಮೂವರು ಸಾವು. ಮೈಸೂರು ಮೂಲದ ಯುವತಿಯರು ನೀರು ಪಾಲು. ಸ್ಥಳಕ್ಕೆ ಮಂಗಳೂರು ಪೊಲೀಸ್ ಕಮಿಷನರ್, ಉಳ್ಳಾಲ ಪೊಲೀಸರ ಭೇಟಿ. ಜಿಕೆವಿಕೆ ಕೃಷಿ ಮೇಳಕ್ಕೆ ಭರ್ಜರಿ ರೆಸ್ಪಾನ್ಸ್. ಮೂರು ದಿನದ ಕೃಷಿ ಮೇಳಕ್ಕೆ ಇಪ್ಪತ್ತು ಲಕ್ಷಕ್ಕೂ ಅಧಿಕ ಜನ ಭೇಟಿ. ಗಮನ ಸೆಳೆದ ಡ್ರೈವರ್ ಇಲ್ಲದೆ ಓಡುವ ಟ್ರ್ಯಾಕ್ಟರ್. ಆಮ್ ಆದ್ಮಿ ಪಕ್ಷಕ್ಕೆ ಕೈಲಾಶ್ ಗೆಹ್ಲೋಟ್ ಗುಡ್ ಬೈ. ಪಕ್ಷದಿಂದ ಅಭಿವೃದ್ಧಿ ಇಲ್ಲ, ಹೋರಾಟ ಮಾತ್ರ. ಎಪಿಯಿಂದ ಹೊರಬರೋದನ್ನ ಬಿಟ್ಟು ಬೇರೆ ಆಯ್ಕೆ ಇಲ್ಲ ಎಂದು ಪತ್ರ.